ಉಡುಪಿಯ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ ರಕ್ಷಿತಾ ಶೆಟ್ಟಿ ಕರಾವಳಿ ಪ್ರದೇಶದ ತುಳು ಭಾಷೆ ಮಾತಾಡುವವರಲ್ಲಿ ಒಬ್ಬರು. ಸೋಷಿಯಲ್ ಮೀಡಿಯಾದಲ್ಲಿ ತಪ್ಪು ಕನ್ನಡ ಮಾತುಗಳಿಂದ ಅವರು ವೈರಲ್ ಆದವರು. ಬಿಗ್ ಬಾಸ್ ಮನೆಗೆ ಎಂಟ್ರಿ ನೀಡುವಾಗ ಕನ್ನಡ ಕಲಿಯುವ ಹುಮ್ಮಸ್ಸು ತೋರಿಸಿ ಗಮನವನ್ನು ಸೆಳೆದಿದ್ರು. ಆದರೆ ದೊಡ್ಡಮನೆಗೆ ಕಾಲಿಟ್ಟ ಮೊದಲ ದಿನವೇ ರಕ್ಷಿತಾ ಅವರನ್ನು ಎಲಿಮಿನೇಟ್ ಮಾಡಲಾಗಿತ್ತು. ಈ ಬೆನ್ನಲ್ಲೇ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ರಕ್ಷಿತಾ ರೀ ಎಂಟ್ರಿ ಆಗಬೇಕು ಎಂದು ಆಗ್ರಹಿಸಿದರು. ಅದರಂತೆ ಬಿಗ್ ಬಾಸ್ ಮನೆಗೆ ರಕ್ಷಿತಾ ಶೆಟ್ಟಿ ಮರಳಿ ಬಂದಿದ್ದಾರೆ. ಶೋ ಆರಂಭವಾದಾಗ ಮೊದಲ ದಿನವೇ ರಕ್ಷಿತಾ, ಸ್ಪಂದನ ಸೋಮಣ್ಣ ಮತ್ತು ಮಾಳು ಈ ಮೂವರಲ್ಲಿ ಒಬ್ಬರನ್ನು ಎಲಿಮಿನೇಟ್ ಮಾಡಲು ಮತ ಹಾಕಿ ಪಬ್ಲಿಕ್ ವೋಟ್ ಇಲ್ಲದೆ ನಿರ್ಧರಿಸಿ ರಕ್ಷಿತಾ ಅವರನ್ನು ಎಲಿಮಿನೇಟ್ ಮಾಡಲಾಗಿತ್ತು. ಕೆಲವರು ರಕ್ಷಿತಾ ರೀ ಎಂಟ್ರಿ ಕೊಡ್ತಾರೆ ಎಂದು ಭಾವಿಸಿದ್ರು. ಅದರಂತೆ ರಕ್ಷಿತಾ ದೊಡ್ಡ ಮನೆಗೆ ಮರಳಿ ಬಂದಿದ್ದಾರೆ.
ಮೊದಲನೇ ದಿನ ಹೊರಗಡೆ ಹೋದಂತ ರಕ್ಷಿತಾ ಬ್ಯಾಕ್ ಆನ್ ಸ್ಟೇಜ್.
ಮೊದಲ ದಿನ ಹೊರಗಡೆ ಹೋದಂಥ ರಕ್ಷಿತಾ ಬ್ಯಾಕ್ ಆನ್ ಸ್ಟೇಜ್. ಇದೇನು ನಿಮ್ಮ ಉಡುಪಿ ಅನ್ಕೊಂಡ್ರಾ, ಬರೋದು ಹೋಗೋದು ಎಂದು ರಕ್ಷಿತಾ ಶೆಟ್ಟಿ ಕಾಲೆಳೆದಿದ್ದಾರೆ ಕಿಚ್ಚ ಸುದೀಪ್ ಅವರು. ಇದಕ್ಕೆ ಸರ್, ನನ್ನನ್ನು ಮನೆಯಿಂದ ಹೊರಗೆ ಹಾಕಿಬಿಟ್ಟಿದ್ದಾರೆ.
ಈಗ ನಾವು ಮತ್ತೆ ಬಿಟ್ಟು ಬಿಡ್ತೀವಿ ಒಳಗೆ, ಏನು ಮಾಡುತ್ತೀರಿ ಹೋಗಿ?
ಪ್ರಾಪರ್ ರೀಸನ್ ಕೇಳ್ತೀನಿ. ಹೋಗುವಾಗ ಸಮಾಧಾನ ಮಾಡ್ಲಿಕ್ಕೆ ಬಂದಿದ್ರು, ಬಟ್ ಯಾರು ಸ್ಟ್ಯಾಂಡ್ ತಗೊಳ್ಳಿಕ್ಕೆ ಬಂದಿಲ್ಲ. ನೋಡಿ ಸರ್, ಅವರಿಗೆ ಗೊತ್ತಿಲ್ಲ ನಾನು ಹೆಂಗ್ ಆಡ್ತೀನಿ.
ಅವರಿಗೆ ಗೊತ್ತಿಲ್ಲ ನಾನು ಹೇಗೆ ಆಡ್ತೀನಿ ಅಂತ. ಅವರೆಲ್ಲ ಜಸ್ಟ್ ಕವರ್ ನೋಡಿ ಜಡ್ಜ್ ಮಾಡಿದ್ರು. ಬಹುಶಃ ನನಗೆ ಯೋಗ್ಯ ಉಂಟು ಎಂದು ರಗಡಾಗಿ ರಕ್ಷಿತಾ ಶೆಟ್ಟಿ ಕಿಚ್ಚನ ಮುಂದೆ ಹೇಳಿಕೊಂಡಿದ್ದಾರೆ. ವಿಶ್ ಆಲ್ the best ಎಂದು ದೊಡ್ಡಮನೆಗೆ ರಕ್ಷಿತಾ ಶೆಟ್ಟಿಯನ್ನು ಕಿಚ್ಚ ಸುದೀಪ್ ಅವರು ಕಳಿಸಿಕೊಟ್ಟಿದ್ದಾರೆ. ಹೌದು, ರಕ್ಷಿತಾ ಶೆಟ್ಟಿ ಎಲಿಮಿನೇಟ್ ಆದ ಬಳಿಕ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ರಕ್ಷಿತಾ ಶೆಟ್ಟಿ ರೀ ಎಂಟ್ರಿ ಆಗಬೇಕು ಎಂದು ಒತ್ತಾಯಿಸಿದರು. ನಾವೇ ಇದನ್ನು ತಮಿಳು ಬಿಗ್ ಬಾಸ್ ಶೋನ ತಂತ್ರಕ್ಕೆ ಹೋಲಿಸಿ ರೀ ಎಂಟ್ರಿ ಸಾಧ್ಯ ಎಂದು ಊಹಿಸಿದ್ವಿ. ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಬರೋದು ಯಾರು ಅಂತ ಕಮೆಂಟ್ ಮಾಡಿ ತಿಳಿಸಿ.
Wish you all the best.